ಎಲ್ಲರಿಗೂ ನಮಸ್ತೆ. ನಾನು ಹರಿಣಾಕ್ಷಿ, ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕು. ಮಾತು ಎನ್ನುವಂಥದ್ದು ಕೇವಲ ಶಬ್ದ ಭಂಡಾರವಲ್ಲ, ಬದಲಾಗಿ ಮಾತು ಎನ್ನುವಂಥದ್ದು ಒಬ್ಬ ವ್ಯಕ್ತಿಯ ಸಂಸ್ಕಾರದ ಪ್ರತಿಬಿಂಬ. ಅದರಲ್ಲೂ ನಿರೂಪಕನಿಗೆ ಮಾತು ಎನ್ನುವಂಥದ್ದು ಆತನ ಜೀವಾಳ. ಮಾತು ಎನ್ನುವಂಥದ್ದು ಆತನ ಆಸ್ತಿ. ಮಾತಿಲ್ಲದಿದ್ದರೆ ನಿರೂಪಕನ ಕಾರ್ಯ ಎನ್ನುವಂಥದ್ದು ನಗಣ್ಯ ಅಂತ ಹೇಳ್ಬೋದು. ಈ ದೆಸೆಯಲ್ಲಿ ಮಾತಿನ ವರಸೆಯನ್ನು ಕಲಿಯುವುದಕ್ಕಾಗಿ, ನಿರೂಪಣೆಯಲ್ಲಿ ಒಂದು ಹೊಸ ಸಾಧನೆಯನ್ನು ಮಾಡುವುದಕ್ಕಾಗಿ ನಾನು ಒಬ್ಬ ಕಲಿಕಾರ್ಥಿಯಾಗಿ ಸ್ಪಾರ್ಕ್ ಅಕಾಡೆಮಿಯನ್ನು ಪ್ರವೇಶಿಸಿದ್ದೇನೆ. 6 ತಿಂಗಳ ಈ ತರಬೇತಿಯನ್ನು ಬಹಳ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಲಾಗಿದೆ. ಈ ತರಬೇತಿಯಲ್ಲಿ ನನ್ನ ಕಲಿಕೆಯ ಗಳಿಕೆ ಹೇಗಿದೆ, ನಾನು ಏನೆಲ್ಲ ವಿಚಾರಗಳನ್ನು ಕಲಿತುಕೊಂಡಿದ್ದೇನೆ ಅನ್ನೋದನ್ನು ನಿಮ್ಮೆದುರು ನಾನು ಇವತ್ತು ಹಂಚಿಕೊಳ್ಬೇಕು ಅಂತ ಯೋಚನೆ ಮಾಡಿದ್ದೇನೆ. ಸಾಮಾನ್ಯವಾಗಿ ಒಂದು ತರಬೇತಿ, ಅದರಲ್ಲೂ ಕೂಡ ನಿರೂಪಣಾ ತರಬೇತಿ 6 ತಿಂಗಳ ಕಾಲ ಇದೆ ಅಂತೇಳಿ ಹೇಳಿದಾಗ ನನಗೆ ಆಶ್ಚರ್ಯ ಆಯಿತು. ನಿರೂಪಣೆಗೂ 6 ತಿಂಗಳ ಕಾಲದ ತರಬೇತಿ ಅವಶ್ಯಕತೆ ಇದೆಯಾ ಅಂತ. ಯಾಕಂತ ಹೇಳಿದ್ರೆ ನಾನು ವೇದಿಕೆ ಹತ್ತುತ್ತೇನೆ, ಒಂದಷ್ಟು ಹೊತ್ತು ನಿರೂಪಣೆಯನ್ನು ಮಾಡ್ತೇನೆ, ಒಂದಷ್ಟು ಜನ ಚಪ್ಪಾಳೆಯನ್ನು ಹೊಡೆದದ್ದು ಇದೆ ನನ್ನ ನಿರೂಪಣೆಗೆ, ಹಾಗೆ ಒಂದಷ್ಟು ಜನ ಬೆನ್ನು ತಟ್ಟಿದ್ದು ಇದೆ, ಬೇಷ್ ಅಂತ ಹೇಳಿದ್ದು ಇದೆ. ಆದರೆ ಈಗ ಗೊತ್ತಾಗಿದೆ ನನಗೆ, ನಿರೂಪಣೆ ಅಂತ ಹೇಳಿದರೆ ಅದರ ಹಿನ್ನೆಲೆ ಇದೆ ಅಲ್ಲ, ಅಲ್ಲಿ ತುಂಬ ನಾವು ತರಬೇತಿಯನ್ನು ಪಡೆದುಕೊಳ್ಳಬೇಕಾದ ಅವಶ್ಯಕತೆ ಇದೆ ಅಂತ. ಯಾಕಂತ ಹೇಳಿದರೆ ಕೇವಲ ವೇದಿಕೆಯಲ್ಲಿ ಮಾತನಾಡುವುದು ಮಾತ್ರ ನಿರೂಪಣೆ ಅಲ್ಲ, ಅದಕ್ಕಿಂತ ಮುಂಚಿತವಾಗಿ ನಾವು ತಿಳಿದುಕೊಳ್ಳಬೇಕಾದಂಥ ವಿಚಾರಗಳು ತುಂಬ ಇದೆ. ಇಲ್ಲಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ತರಬೇತುದಾರರಿಂದ ನಮಗೆ ತರಬೇತಿಯನ್ನು ನೀಡಲಾಗ್ತದೆ. ಸಾಮಾನ್ಯವಾಗಿ ನಿರೂಪಣೆಯನ್ನು ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಶ್ಲಾಘಿಸ್ತಾರೆ ನಿಜ, ಆದರೆ ನಮ್ಮ ತಪ್ಪುಗಳನ್ನು ಎತ್ತಿ ಹಿಡಿದು ತೋರಿಸುವಂಥವರು ಬಹಳ ಕಡಿಮೆ. ಆದರೆ ತಪ್ಪುಗಳು ಆಗಿರುತ್ತದೆ. ಈ ಒಂದು ತರಬೇತಿಯನ್ನು ಪಡೀತಾ ಇದ್ದಂತಹ ಸಂದರ್ಭದಲ್ಲಿ ತರಬೇತುದಾರರು ನೀಡ್ತಿರುವಂತಹ ಮಾಹಿತಿ ಆಧಾರದ ಮೇಲೆ ನನಗೂ ಗೊತ್ತಾಗಿದೆ ನನ್ನಲ್ಲಿದ್ದ ದೋಷಗಳೇನು, ನಾನು ಯಾವ ಸ್ಕಿಲ್ಲನ್ನು, ನನ್ನಲ್ಲಿರುವ ಯಾವ ಕೌಶಲ್ಯವನ್ನು ಇನ್ನಷ್ಟು ಇಂಪ್ರೂವ್ಗೊಳಿಸಬೇಕು ಎನ್ನುವಂಥ ಅರಿವಾಗಿದೆ. ಮತ್ತು ಪ್ರತಿನಿತ್ಯ ನಮಗೆ ಗುಂಪುಗಳಲ್ಲಿ ಚಟುವಟಿಕೆಯನ್ನು ನೀಡಲಾಗ್ತದೆ, ಒಂದಷ್ಟು ಮಾತಿಗೆ ಅವಕಾಶವನ್ನು ಮಾಡಿಕೊಡಲಾಗ್ತದೆ, ಚರ್ಚೆಗೆ ಅವಕಾಶವನ್ನು ಮಾಡಿಕೊಡಲಾಗ್ತದೆ. ಇದರಿಂದಾಗಿ ನಮ್ಮೊಳಗಿದ್ದಂಥ ಜ್ಞಾನ ಎನ್ನುವಂಥದ್ದು ಇನ್ನಷ್ಟು ಹರಿತಗೊಳ್ಳಿಕ್ಕೆ ನಮಗೆ ಸಹಾಯ ಆಗಿದೆ. ಈ 6 ತಿಂಗಳ ತರಬೇತಿಯಲ್ಲಿ ಇವರು ನಮಗೆ ಪುಸ್ತಕ ಬಿಡುಗಡೆಗೆ ಕೂಡ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ಒಂದು ಮಾತಿದೆ ಸ್ನೇಹಿತರೆ, ನಾವು ಸಾಯುವ ಮೊದಲು ಒಂದು ಪುಸ್ತಕವನ್ನು ನಾವಾಗೆ ಬರಿಬೇಕಂತೆ, ಇಲ್ಲ ಅಂದರೆ ಬೇರೆಯವರು ನಮ್ಮ ಬಗ್ಗೆ ಪುಸ್ತಕವನ್ನು ಬರೆಯುವಂಥ ಸಾಧನೆಯನ್ನು ನಾವು ಮಾಡಿರಬೇಕು ಅಂತ. ಅದಕ್ಕಿಂತ ಮುಂಚಿತವಾಗಿ ಬೇರೆಯವರು ನನ್ನ ಬಗ್ಗೆ ಪುಸ್ತಕವನ್ನು ಬರೆಯುವುದಕ್ಕಿಂತ ಮುಂಚಿತವಾಗಿ ನಾನೇ ಒಂದು ಪುಸ್ತಕವನ್ನು ಬರೆಯೋಣ ಎನ್ನುವುದಕ್ಕೆ ಹೆಜ್ಜೆಯನ್ನಿಟ್ಟಾಗ ನನಗೆ ಈ ಬುಕ್ ತರಬೇತಿಯನ್ನು, ಈ ಬುಕ್ ರೈಟಿಂಗ್ ತರಬೇತಿಯನ್ನು ಈ ಸಂಸ್ಥೆ ನೀಡ್ತಾ ಇದೆ.
ಇಷ್ಟು ಮಾತ್ರ ಅಲ್ಲದೆ, ಒಬ್ಬ ನಿರೂಪಕ ಆ ಬಗ್ಗೆ ತರಬೇತಿಯನ್ನು ಪಡೆದುಕೊಂಡ ನಂತರ ಅವಕಾಶಗಳನ್ನು ಹುಡುಕಿಕೊಂಡು ಹೋಗಬೇಕಾಗ್ತದೆ, ಎಲ್ಲಿ ಅವಕಾಶಗಳು ಸಿಗ್ತದೆ ಅಂತ. ಆದರೆ ಇವರು ಇದಕ್ಕೆ ಕೂಡ ಒಂದು ಉತ್ತಮವಾದ ವೇದಿಕೆಯನ್ನು ನಮಗೆ ಕಲ್ಪಿಸಿಕೊಡ್ತಾರೆ. ನಿರೂಪಣೆಗಾಗಿ ನಮಗೆ ಅವಕಾಶವನ್ನು ನೀಡುವುದು ಮಾತ್ರವಲ್ಲದೆ ನಮ್ಮನ್ನು ಒಬ್ಬ ಬ್ರ್ಯಾಂಡ್ ಆಗಿ ರೂಪಿಸುವಂತಹ ಕೆಲಸವನ್ನು ಕೂಡ ಈ ಸಂಸ್ಥೆ ಎನ್ನುವಂಥದ್ದು ಮಾಡ್ತಾ ಇದೆ. ಆ ಮೂಲಕ ನಿರೂಪಣಾ ಕೌಶಲ್ಯವನ್ನು ಕರಗತ ಮಾಡಿಕೊಳ್ಳುವುದರೊಂದಿಗೆ ಒಂದಷ್ಟು ಸೋಷಿಯಲ್ ಮೀಡಿಯಾಗಳ ವಿಷಯಗಳನ್ನು, ಟೆಕ್ನಿಕಲ್ ಸ್ಕಿಲ್ಸ್ಗಳನ್ನು ನಾವು ಈ ಸಂಸ್ಥೆಯ ಮೂಲಕ ಕಲಿತುಕೊಳ್ತಾ ಇದ್ದೇವೆ. ಒಟ್ಟಿನಲ್ಲಿ ನಿಜಕ್ಕೂ ನನಗೆ ಈ ಒಂದು ಸ್ಪಾರ್ಕ್ ಅಕಾಡೆಮಿಯನ್ನು ಪರಿಚಯ ಮಾಡಿಕೊಟ್ಟಂತಹ ಗಿರೀಶ್ ಸರ್, ತಮಗೆ ನಾನು ಹೃತ್ಪೂರ್ವಕವಾದಂಥ ನಮನಗಳನ್ನು ಸಲ್ಲಿಸ್ತೇನೆ. ಯಾಕಂತ ಹೇಳಿದರೆ ನಿಮ್ಮಿಂದಾಗಿ ನನಗೆ ಈ ಸ್ಪಾರ್ಕ್ ಅಕಾಡೆಮಿಯ ಪರಿಚಯ ಆಯಿತು. ಜೊತೆಗೆ ಇದರಿಂದ ನನ್ನ ಕಲಿಕೆ ಎನ್ನುವಂಥದ್ದು ಇನ್ನಷ್ಟು ವೇಗವನ್ನು ಪಡೆದುಕೊಂಡಿತು ಅಂತ. ಮಹಾತ್ಮ ಗಾಂಧೀಜಿಯವರೊಂದು ಮಾತು ಹೇಳ್ತಾರಂತೆ, ಸಾಮಾನ್ಯವಾಗಿ ನನ್ನಿಂದ ಇದು ಸಾಧ್ಯವೇ ಇಲ್ಲ ಅಂತ ನಾವು ಯಾವತ್ತು ತೀರ್ಮಾನಕ್ಕೆ ಬರ್ತೇವ, ಅವತ್ತು ನಾವು ಯಾವ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವಾಗ ನಾನಿದನ್ನು ಮಾಡಿಯೇ ಮಾಡ್ತೇನೆ ಅಂತ ನಾವು ಯೋಚನೆ ಮಾಡ್ತೇವ, ಆಗ ಯಶಸ್ಸು ಎನ್ನುವಂಥದ್ದು ನಮ್ಮ ಹತ್ತಿರವೇ ಓಡೋಡಿ ಬರ್ತದೆ ಅಂತ. ಆ ಮಾತಿನಂತೆ ಖಂಡಿತ ಇದರಲ್ಲಿ ನಿತ್ಯ ನಿರಂತರವಾಗಿ ತೊಡಗಿಸಿಕೊಳ್ಳುವುದರಿಂದ ಈ ಸ್ಪಾರ್ಕ್ ಅಕಾಡೆಮಿ ನನಗೆ ನಿರೂಪಣಾ ಕೌಶಲ್ಯವನ್ನು ಇನ್ನಷ್ಟು ಹೆಚ್ಚು ತಿಳಿದುಕೊಳ್ಳಿಕ್ಕೆ ಸಹಾಯ ಮಾಡ್ತದೆ. ಜೊತೆಗೆ ನನಗೆ ಇಂಥ ಒಂದು ಅದ್ಭುತ ಅವಕಾಶವನ್ನು ಒದಗಿಸಿಕೊಟ್ಟದಕ್ಕೆ, ನನ್ನ ಕಲಿಕೆಯ ವೇಗವನ್ನು ಹೆಚ್ಚಿಸಿದ್ದಕ್ಕೆ ಸ್ಪಾರ್ಕ್ ಅಕಾಡೆಮಿಗೆ ನಾನು ಈ ಮೂಲಕ ಹೃದಯ ಸ್ಪರ್ಶಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. Thank you, thank you very much.